ಸಿಂಹ ರಾಶಿಯ ನವಂಬರ್ ತಿಂಗಳ ಮಾಸ ಭವಿಷ್ಯ. ಸೂರ್ಯನ ಆಶೀರ್ವಾದದಿಂದ ಪ್ರಭಾವಿತ ರಾಶಿ. ಗ್ರಹಸ್ಥಿತಿ: ಸೂರ್ಯ ನವೆಂಬರ್ ಮಧ್ಯಭಾಗದವರೆಗೂ ತುಲಾ ರಾಶಿಯಲ್ಲಿ, ನಂತರ ವೃಶ್ಚಿಕದಲ್ಲಿ ಚಲನೆ. ಬುಧ ಸಂಚಾರದಿಂದ ವಾಣಿಜ್ಯ ಮತ್ತು ಸಂವಹನದಲ್ಲಿ ಬದಲಾವಣೆ. ಗುರು ಬೃಹಸ್ಪತಿ ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಪ್ರೋತ್ಸಾಹ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಶನಿ ಸಹನೆ ಮತ್ತು ಜವಾಬ್ದಾರಿಯ ಪರೀಕ್ಷೆ ಮಾಡಬಹುದು. ಮಂಗಳ ಧೈರ್ಯ, ಉತ್ಸಾಹ ಮತ್ತು ನಾಯಕತ್ವಕ್ಕೆ ಬೆಂಬಲ. ರಾಹು ಕೇತು ಸ್ವಲ್ಪ ಪ್ರಮಾಣದ ಆತಂಕ ಅಥವಾ ಆತ್ಮವಿಶ್ವಾಸ ಕುಸಿತ ಬರಬಹುದು. ಕಾರ್ಯ ಮತ್ತು ಉದ್ಯೋಗದಲ್ಲಿ ಈ ತಿಂಗಳು ಹೊಸ ಯೋಜನೆಗಳು ಆರಂಭಿಸಲು ಉತ್ತಮ ಸಮಯ. ಹಿರಿಯರಿಂದ ಸಹಕಾರ ದೊರೆಯುತ್ತದೆ. ಸರ್ಕಾರಿ ಕೆಲಸಗಳಲ್ಲಿ ಅಥವಾ ಅಧಿಕಾರಿಗಳೊಂದಿಗೆ ಸಂಪರ್ಕ ಉತ್ತಮ ಫಲ ನೀಡುತ್ತದೆ. ಕೆಲಸದ ಸ್ಥಳದಲ್ಲಿ ಕೆಲವೊಂದು ಅಸಮಾಧಾನಗಳು ಉಂಟಾಗಬಹುದು, ಶಾಂತವಾಗಿ ನಿಭಾಯಿಸಿರಿ. ಹಣಕಾಸಿನಲ್ಲಿ ಮಧ್ಯದ ವಾರದ ನಂತರ ಆರ್ಥಿಕ ಲಾಭದ ಯೋಗ. ಹೂಡಿಕೆಗಳಲ್ಲಿ ಎಚ್ಚರಿಕೆ ಅಗತ್ಯ. ಹಳೆಯ ಸಾಲ ಅಥವಾ ಬಾಕಿ ಹಣ ಮರಳಿ ಬರುವ ಸೂಚನೆ. ಲಕ್ಸುರಿ ಖರ್ಚುಗಳನ್ನು ನಿಯಂತ್ರಿಸಿ. ಕುಟುಂಬ ಮತ್ತು ಪ್ರೀತಿಯಲ್ಲಿ ಕುಟುಂಬದಲ್ಲಿ ಹಳೆಯ ವಿಷಯಗಳಿಂದ ತಾತ್ಕಾಲಿಕ ಒತ್ತಡ. ಜೋಡಿಗಳಿಗೆ ಪರಸ್ಪರ ನಂಬಿಕೆ ಮತ್ತು ಸಹನೆ ಅಗತ್ಯ. ವಿವಾಹ ಯೋಚನೆಯವರಿಗೆ ಮದುವೆ ಪ್ರಸ್ತಾಪ ಬರುವ ಸಾಧ್ಯತೆ. ಮಕ್ಕಳಿಂದ ಸಂತೋಷದ ಸುದ್ದಿ. ಆರೋಗ್ಯದಲ್ಲಿ ಮನೋಭಾವ ಬದಲಾವಣೆ ಮತ್ತು ನಿದ್ರೆ ಕೊರತೆ ಕಾಣಬಹುದು. ಸೂರ್ಯ ಆರಾಧನೆ, ಸೂರ್ಯ ನಮಸ್ಕಾರ, ಜಪ ಉತ್ತಮ ಫಲ ನೀಡುತ್ತದೆ. ನೀರಿನ ಅಂಶ ಹೆಚ್ಚಿರುವ ಆಹಾರ ಅಥವಾ ವ್ಯಾಯಾಮ ಅವಶ್ಯಕ. ಶುಭ ದಿನಗಳು 5, 9, 18, 24, 28 ನವೆಂಬರ್. ಕಾರ್ಯ ಯಶಸ್ಸು ಮತ್ತು ಶುಭ ಸುದ್ದಿ. ಶುಭರಂಗ ಕೇಸರಿ, ಕಿತ್ತಳೆ. ಶುಭರತ್ನ ಮಾಣಿಕ್ಯ. ಪರಿಹಾರ: ಪ್ರತಿ ಭಾನುವಾರ ಸೂರ್ಯನಿಗೆ ಅರ್ಘ್ಯ ನೀಡಿ ಓಂ ಗ್ರೀಣಿ ಸೂರ್ಯಾಯ ನಮಃ ಎಂದು ಜಪಿಸಿ. ಹನುಮಾನ್ ದೇವರ ಪೂಜೆ ಅಥವಾ ರುದ್ರಾಭಿಷೇಕ ಉತ್ತಮ ಫಲ ನೀಡುತ್ತದೆ. ಶಿಕ್ಷಣ ಮತ್ತು ಅಧ್ಯಯನ: ವಿದ್ಯಾರ್ಥಿಗಳಿಗೆ ಇದು ಸಾಧನೆಯ ಸಮಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡುತ್ತಿರುವವರಿಗೆ ಗುರುಗ್ರಹದ ಅನುಗ್ರಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡುತ್ತಿರುವವರಿಗೆ ಗುರುಗ್ರಹದ ಅನುಗ್ರಹ ದೊರೆಯಲಿದೆ. ಹೊಸ ವಿಷಯಗಳು ಕಲಿಯುವ ಆಸಕ್ತಿ ಹೆಚ್ಚುತ್ತದೆ. ಹಿರಿಯರ ಮಾರ್ಗದರ್ಶನದಿಂದ ಯಶಸ್ಸು ದೊರೆಯುತ್ತದೆ. ವಿದೇಶ ಪ್ರಯಾಣ ಯೋಗ. ತಿಂಗಳ ಎರಡನೇ ಭಾಗದಲ್ಲಿ ಪ್ರಯಾಣ ಯೋಗ ಬಲವಾಗಿ ಕಾಣುತ್ತದೆ. ವಿದೇಶಿ ಸಂಪರ್ಕಗಳು ಅಥವಾ ಹೊಸ ಬಿಸಿನೆಸ್ ಅವಕಾಶಗಳ ಸಾಧ್ಯತೆ. ಧಾರ್ಮಿಕ ಸ್ಥಳಗಳಲ್ಲಿ ಭೇಟಿ ಆತ್ಮ ಶಾಂತಿಯನ್ನು ನೀಡುತ್ತದೆ. ಕುಟುಂಬ ಮತ್ತು ಮನೆ ವ್ಯವಹಾರಗಳು: ಮನೆಯೊಳಗೆ ಆಭರಣ ಅಥವಾ ಹೊಸ ವಸ್ತು ಖರೀದಿ ಸಂಭವ. ಹಿರಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಕುಟುಂಬದ ಸದಸ್ಯರ ನಡುವೆ ಒಗ್ಗಟ್ಟು ಹೆಚ್ಚುತ್ತದೆ.
ಪಿತೃ ಕಾರ್ಯಗಳು ಅಥವಾ ದೇವರ ಪೂಜೆ ಮಾಡಿದರೆ ಶಾಂತಿ ಹೆಚ್ಚುತ್ತದೆ. ಆಧ್ಯಾತ್ಮಿಕ ಫಲಗಳು. ಈ ತಿಂಗಳಲ್ಲಿ ಕಾರ್ತಿಕ ಮಾಸ ಪೂಜೆಗಳು ಸಿಂಹ ರಾಶಿಯವರಿಗೆ ವಿಶೇಷ ಫಲವಾಗಿರುತ್ತವೆ. ಬೆಳಿಗ್ಗೆ ಸೂರ್ಯನಿಗೆ ಅರ್ಘ್ಯ, ಸಂಜೆಯ ವೇಳೆ ತುಳಸಿ ದೇವಿಯ ಪೂಜೆ ಅಥವಾ ದೀಪ ಹಚ್ಚುವುದು ಅತ್ಯಂತ ಶುಭ. ಇಂದಿನಿಂದ ಮನಃಶಾಂತಿ, ಧನಯೋಗ ಮತ್ತು ದೈವಾನುಗ್ರಹ ದೊರೆಯುತ್ತದೆ. ಮುಖ್ಯ ಎಚ್ಚರಿಕೆಗಳು: ತುರ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಕೋಪ ಮತ್ತು ಅಹಂಕಾರದಿಂದ ದೂರವಿರಿ. ಸ್ನೇಹಿತರೊಂದಿಗೆ ವಿವಾದ ಉಂಟಾದರೂ ಕ್ಷಮೆಯಿಂದ ನಡೆದುಕೊಳ್ಳಿ. ಒಟ್ಟಾರೆ ಫಲಸಾರ: ಸಿಂಹರಾಶಿಗೆ ನವೆಂಬರ್ ತಿಂಗಳು ಗೌರವ, ಪ್ರಗತಿ ಮತ್ತು ಶಾಂತಿಯ ಮಿಶ್ರ ಫಲ. ಧೈರ್ಯದಿಂದ ನಡೆದುಕೊಂಡರೆ ಎಲ್ಲ ಬಾಗಿಲುಗಳು ತೆರೆಯುವ ಕಾಲವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.